ಇವತ್ತು ಈ ಬಾರಿ ಆ, ಪ್ರತಿ ವರ್ಷದಂತೆ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳ ಸಿಇಒಗಳ ಜೊತೆ ಒಂದು ಸಂವಾದನ ನಡೆಸಿ, ಅವರಲ್ಲಿ ಮುಂದೆ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಅವರ ಏನು ಅಪೇಕ್ಷೆಗಳಿದೆ, ಕುಂದುಕೊರತೆ ಏನಿದೆ, ಮತ್ತೆ ರಾಜ್ಯ ಈ ರೀತಿಯಾದಂಥ ನಾಯಕತ್ವದ ಸ್ಥಾನನ ಐ ಟಿ ಬಿ ಟಿಯಲ್ಲಿ ಏನು ಹೊಂದಿದೆ, ಆ ನಾಯಕತ್ವ ಸ್ಥಾನನ ಉಳಿಸ್ಕೊಂಡು ನಾವು ಹೋಗ್ಬೇಕಂದ್ರೆ ಯಾವ ರೀತಿಯಾದಂಥ ಯೋಜನೆಗಳನ್ನ, ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನ, ಯಾವ ರೀತಿಯಾದಂಥ ನಿಯಮಗಳನ್ನ ನಾವು ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗೆ ಇವತ್ತು ಮುಕ್ತವಾದಂತಹ ಒಂದು ವೇದಿಕೆಯನ್ನ ಸಜ್ಜಾಗಿತ್ತು. ಸುಮಾರು ಇನ್ನೂರಕ್ಕೂ ಹೆಚ್ಚು ಬೇರೆ ಬೇರೆ ದೊಡ್ಡ ಉದ್ಯಮಿಗಳು ಬಂದು ಭಾಗವಹಿಸಿ ಸಲಹೆಗಳನ್ನ, ಸೂಚನೆಗಳನ್ನ ಕೊಟ್ಟಿದ್ದಾರೆ. ಕಳೆದ ವರ್ಷ ಕೊಟ್ಟಂತ ಸೂಚನೆಗಳನ್ನ ನಾವು ಯಾವ ರೀತಿಯಾದಂತಹ ಕ್ರಮಗಳು ತಗೊಂಡಿದ್ರ ಬಗ್ಗೆ ಕೂಡ ವರದಿ ಕೊಟ್ಟಿದ್ದೀವಿ. ಈ ವರ್ಷ ಯಾವ ತರದಲ್ಲಿ ಕ್ರಮಗಳು ತಗೋಬೇಕನ್ನೋದ್ರ ಬಗ್ಗೆ ಕೂಡ ಇವತ್ತು ಸಂವಾದ ನಡೆದಿದೆ. ಅದರಿಂದ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದು ಬ್ಯಾಂಗ್ಳೂರ್ ಟೆಕ್ ಸಮಿಟ್ಗೆ ಏನು ನವೆಂಬರ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕು ನಡೆಯುತ್ತೆ, ಅದಕ್ಕೆ ಒಂದು ಪೂರ್ವಭಾವಿ ಆದಂತ ಸಭೆ. ಅದರಿಂದ ವಿದೇಶಗಳಿಂದ ಸುಮಾರು ಅರವತ್ತು ಎಪ್ಪತ್ತು ದೇಶಗಳಿಂದ ನಾವು ಜನ ಭಾಗವಹಿಸ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳು ಕೂಡ ಇದರಲ್ಲಿ ಭಾಗವಹಿಸುತ್ತೆ ಅಂತ ಇಟ್ಕೊಂಡು, ಕರ್ನಾಟಕ ಮತ್ತೆ ಬೆಂಗಳೂರು ತನ್ನ ನಾಯಕತ್ವದ ಸ್ಥಾನನ ಮುಂದಿನ ಹಲವಾರು ದಶಕಗಳಿಗೆ ಇದೇ ರೀತಿಯಾಗಿ ಉಳಿಸ್ಕೊಂಡು ಹೋಗೋದಕ್ಕೋಸ್ಕರ ಈ ಒಂದು ಸಭೆ. ಈ ಒಂದು ಕಾರ್ಯಕ್ರಮನ ಈ ಹಿಂದೆ ಕಳೆದ ಒಂದು ಎಂಟತ್ತು ವರ್ಷದಿಂದ ನಾವು ಬೆಂಗಳೂರು ಪ್ಯಾಲೇಸ್ ಅಲ್ಲಿ ನಾವು ನಡೆಸ್ಕೊಂತಾ ಬಂದಿದ್ವಿ. ಈ ಬಾರಿ ನಾವು ಅ, ಭಾಗವಹಿಸತ್ತ ಜನರ ಸಂಖ್ಯೆ ಒಂದು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸಬಹುದು ಅಂತ ಒಂದು ನಿರೀಕ್ಷೆ ನಾವೇನ್ ಇಟ್ಕೊಂಡಿದ್ವಿ. ಅದರ ಆಧಾರದ ಮೇಲೆ ತುಮಕೂರು ರಸ್ತೆಯಲ್ಲಿರ್ತಕ್ಕಂಥ ಬ್ಯಾಂಗ್ಳೂರ್ ಎಕ್ಸಿಬಿ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಬಿ I E C ಅಲ್ಲಿ ಈ ಬಾರಿ ನಾವು ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ.